ನಾನು ಮತ್ತು ಮಿಸ್ಟರ್ Mansoor Ali Khan ಈ ಸ್ಕೂಲ್ ಏರಿಯಲ್ಲಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಏನಂದರೆ, Mansoor Ali Khan is a very passionate and sincere worker in any field. Take it sports, take it education, take it general administration. ಎಲ್ಲಿ ಹೋದ್ರೂ ಅವ್ರಿಗೊಂದು ಸೆಪ್ರೇಟ್ ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟು ಅವ್ರ ಕೆಲಸದಿಂದ ಬಂದಿರೋದು, ಅವರೇನು ದುಡ್ಡಿಂದ ಬೇರೆ ಕಡೆಯಿಂದ ಬಂದಿಲ್ಲ. ಅದಕ್ಕೆ ಅರ್ಥ ಏನಂದರೆ, ಅವರು ಕೆಲಸ ಮಾಡೋದ್ರಲ್ಲಿ ಚಾಂಪಿಯನು, ಸ್ಕೂಲ್ಸ್ ನಡೆಸೋದ್ರಲ್ಲಿ ಚಾಂಪಿಯನು. ಅಂಥವರು ಪಬ್ಲಿಕ್ ಲೈಫಿಗೆ ಬಂದರೆ ಸ್ಕೂಲ್ ಅವ್ರಿಗೆ ಮಾತ್ರ ಅಲ್ಲ, ಪಬ್ಲಿಕ್ನೂ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಅವ್ರು ಬೇರೆಯವ್ರದ್ದು ಪ್ರಾಬ್ಲಮ್ ಅರ್ಥ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕೋ ಅದು ಮಾಡ್ತಾರೆ, ಬರೀ ಅಡ್ವೈಸ್ ಕೊಡೋದಿಲ್ಲ.